Good morning friends, welcome to my YouTube channel. Morning walking ಹೋಗ್ತಿದ್ದೀನಿ ನಮ್ಮ ಬುಜ್ಜಿ ಜೊತೆ, ಬಟ್ ಅವಳು ವಿಡಿಯೋದಲ್ಲೆಲ್ಲ ಬರಂಗಿಲ್ಲ. ಆದ್ರೆ ಮಾರ್ನಿಂಗ್ ಹೋಗ್ಬೇಕಾದ್ರೆ ಇವತ್ತು ಸಂಡೇ, ಫುಲ್ ಫ್ರೀ ಮೈಂಡೆಡ್ ಆಗಿವಿ. ಆ ನಾನ್ ಕತೆ ಹೇಳ್ತೀನಿ. ಕತೆ ಹೇಳಿದ್ರೆ ಕೇಳಲಿಕ್ಕೊಬ್ರು ಹ್ಞೂ ಅನ್ಲಿಕ್ಕೊಬ್ರು ಬೇಕಲ್ಲ, ಹಂಗೆ ನಮ್ ಬುಜ್ಜಿ ಹ್ಞೂ ಅಂತಿರ್ತಾಳ. ಎಷ್ಟ್ ಅರ್ಥ ಆಗುತ್ತೆ ಗೊತ್ತಿಲ್ಲ ಅವಳಿಗೆ, ಹ್ಞೂ ಅಂತಿರ್ತಾಳ. ನಾನ್ ಕತೆ ಹೇಳ್ತಾ ಹೋಗ್ತೀನಿ. ಆ ಆ, ಇವತ್ತಿನ ಕತೆ ಹೆಸರು ಆಕ್ಚುಲಿ ಆಕಾಶವಾಣಿ, ನಾನ್ ಇಟ್ಟಿರುವಂತ ಹೆಸರು ದೇವರ ವಾಣಿ. ಆ ಈ ಆಕಾಶವಾಣಿ ಕೂಡ Gururaj Kharjagi ಅವರು ಬರೆದಂತ ಕರುಣಾಳು ಬಾ ಬೆಳಕೆ ಅನ್ನೋ ಪುಸ್ತಕದಲ್ಲಿರೋದು. ಈ ಕಥೆಗಳನ್ನ ಮತ್ತೆ ನಾನ್ ಯಾಕೆ ಹೇಳ್ತೀನಿ ಅಂದ್ರೆ, ನಾನ್ ಎಷ್ಟು ಅರ್ಥ ಮಾಡ್ಕೊಂಡಿದ್ದೀನಿ, ನಾ ಅರ್ಥ ಮಾಡ್ಕೊಂಡಿರೋದು ನಿಮಗೂ ಎಷ್ಟು ಅರ್ಥ ಆಗ್ಬೋದು, ಎಲ್ಲರಿಗೂ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದೇನೋ ಅಂತ ಕತೆ ಹೇಳ್ತಿದ್ದೀನಿ. ನಾನ್ ಇಟ್ಟಿರೋ ಹೆಸರು ದೇವರ ವಾಣಿ. ಒಂದ್ ಊರಲ್ಲಿ ಒಬ್ಬ ಹುಡ್ಗ ಇರ್ತಾನ. ಆ ಹುಡ್ಗ ಅಂದ್ರೆ ಅದು ಹಳ್ಳಿ. ಆ ಹಳ್ಳಿಯಲ್ಲಿರೋ ಹುಡ್ಗನ್ಗೆ ಆ, ನಾ ಇಲ್ಲಿ ಹ- ಈ ಹಳ್ಳಿಯಲ್ಲಿದ್ರೆ ನಾ ಏನು ಸಾಧನೆ ಮಾಡ್ಲಿಕ್ ಆಗಲ್ಲ, ಸೊ ಪಟ್ನಕ್ ಹೋಗಿ ನಾನು ಏನಾದ್ರು ಅಚೀವ್ಮೆಂಟ್ ಮಾಡ್ಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೋತಾನೆ. ಅದು ಆಗಿನ ಕಾಲ, ಅಂದ್ರೆ ಯಾವ್ದೇ ಟ್ರಾನ್ಸ್ಪೋರ್ಟ್ ಆಗ್ಲಿ, ಬಸ್ ಆಗ್ಲಿ, ಟ್ರೈನ್ ಆಗ್ಲಿ, ವೆಹಿಕಲ್ಸ್ ಯಾವ್ದು ಅವೈಲೇಬಲ್ ಇರಲ್ಲ. ಏನ್ ಮಾಡಿದ್ರು ನಡ್ಕೋತೆ ಹೋಗ್ಬೇಕು. ಸೊ ರೆಡಿ ಆಗ್ತಾನೆ, ಪಟ್ನಕ್ ಹೋಗಿ ನಾನು ಏನಾದ್ರೂ ಮಾಡ್ಬೇಕು ಅಂತ ಹೇಳಿ ಹಳ್ಳಿಯಿಂದ ಹೋಗ್ಲಿಕ್ಕೆ ಆ ಸಿದ್ಧತೆ ಮಾಡ್ಕೊಂಡು ಇನ್ನೇನ್ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನ. ಸ್ಟಾರ್ಟ್ ಮಾಡಿದಾಗ ಎನರ್ಜಿ ಸಿಕ್ಕಾಪಟ್ಟೆ, ಖುಷಿ ಸಿಕ್ಕಾಪಟ್ಟೆ, ನಾನು ಏನಾದ್ರೂ ಮಾಡೇ ತೀರ್ತೀನಿ ಅನ್ನೋ ಹುಮ್ಮಸ್ಸು ಸಿಕ್ಕಂಗಿರ್ತದ. ಆ ಹುಮ್ಮಸ್ಸಿನೊಳಗ ಅವನು ನಡಿಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಆ ಒಂದು ಆಕಾಶವಾಣಿ ಅಂತ ಕೇಳಿಸ್ತದ. ಆಕಾಶವಾಣಿಯಲ್ಲಿ ಏನ್ ಕೇಳಿಸುತ್ತ ಅಂದ್ರೆ, ಒಂದ್ ಧ್ವನಿ, ಗೊತ್ತಿಲ್ಲದೆ ಇರೋ ಒಂದು ಧ್ವನಿಯಲ್ಲಿ ಏನ್ ಕೇಳಿಸ್ತದ ಅಂದ್ರೆ, ಆ ದಾರಿಯಲ್ಲಿ ಹೋಗ್ಬೇಕಾದ್ರೆ ಒಂದ್ ನಾಲ್ಕ್ ಕಲ್ಲನ್ನ ನೀನ್ ಎತ್ತಿಟ್ಕೋ, ನಿನ್ಗೆ ಮುಂದೆ ಯೂಸ್ ಆಗ್ಬೋದು ಅಂತಾರ. ಆ ಧ್ವನಿ ಹೇಳ್ದಾಗ ಆ ಹುಡುಗ ಏನ್ ಮಾಡ್ತಾನ, ಕೇರ್ಲೆಸ್ ಮಾಡ್ತಾನ. ಕಲ್ಲ ಕಲ್ ತಗೊಂಡ್ ನಾನೇನ್ ಮಾಡ್ಲಿ ಅಂತ ಹೇಳಿ ಮತ್ತೆ ಮುಂದೆ ಹೋಗ್ತಾನ. ಸ್ವಲ್ಪ ಎನರ್ಜಿ ಲಾಸ್ ಆಗ್ತದ, ಆ ನಡ್ದು ನಡ್ದು ಸುಸ್ತಾಗ್ತದ. ಅವಾಗ ಮತ್ತೆ ಆಕಾಶವಾಣಿ ಕೇಳಿಸ್ತದ. ಅದು ಸೇಮ್ ಹೇಳ್ತದ, ಏನಂದ್ರೆ ಮತ್ತೆ ನಾಲ್ಕ್ ಕಲ್ಲು ಎತ್ಕೋ, ನಿನ್ಗೆ ಯೂಸ್ ಆಗ್ಬಾರ್ದು, ಯೂಸ್ ಆಗ್ಬಹುದು, ಆ ಸೊ ಆ ತಗೋ ಅಂತ ಹೇಳಿದಾಗ ಅವ್ನ್ ಮತ್ತೆ ಕೇರ್ಲೆಸ್ ಮಾಡ್ತಾನ. ನನ್ಗೆ ಸುಸ್ತಾಗ್ಲಿಕತ್ತದ, ಸುಮ್ನೆ ಏನ್ ತಲಿ ತಿಂತಿದಿ, ಆ ನನ್ಗಾಗಲ್ಲ ಅಂತ ಹೇಳಿ ಮತ್ತೆ ಮುಂದೆ ಹೋಗ್ತಾನ. ಹೋಗ್ತಾ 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 ಫುಲ್ ಎನರ್ಜಿ ಲಾಸ್, ನೀರ್ ಬೇಕನ್ನಿಸ್ತದ, ತಿನ್ಲಿಕ್ಕೆ ಏನಾದ್ರೂ ಬೇಕನ್ನಿಸ್ತದ, ಹಸಿವಾಗ್ತಿರ್ತದ. ಫುಲ್ ಎನರ್ಜಿ ಲಾಸ್ ಆಗಿ ಆ ಅವನಿಗೆ ನಡೆಯಲಿಕ್ಕೆ ಆಗದೆ ಇರುವಂತಹ ಪರಿಸ್ಥಿತಿಯಲ್ಲಿ ಕೊನೆಗೆ ಮತ್ತೆ ಆಕಾಶವಾಣಿ ಕೇಳಿಸ್ತದ. ಇವಾಗ್ಲಾದ್ರೂ ನಾನ್ ಹೇಳೋದ್ ಕೇಳು, ಒಂದ್ ಎರಡ್ ಕಲ್ಲಾದ್ರೂ ಎತ್ಕೋ ಅಂತ ಹೇಳ್ತದ. ಯಪ್ಪಾ ನೀನ್ ಏನ್ ತಲೆ ತಿಂತೀಯ ಅಂತ ಹೇಳಿ ಅಲ್ಲೇ ಇರೋ ಎರಡ್ ಕಲ್ಲ ಒಂದ್ ಕಲ್ಲು ಸಿಗುತ್ತಾ, ಆ ಒಂದ್ ಕಲ್ಲನ್ನ ಎತ್ತಿ ಆ ಜೇಬಲ್ ಹಾಕೋತಾನ. ಹಾಕೊಂಡು ಹೋಗಿ ಅಲ್ಲಿ ರೀಚ್ ಆದ್ಮೇಲೆ ಆ ಅಲ್ಲಿ ಅದ ಕಲ್ಲನ್ನ ತೆಗೆದ್ ನೋಡ್ತಾನ, ಅದು ವಜ್ರ ಆಗ್ಬಿಟ್ಟಿರ್ತದ.
ಆ ವಜ್ರ ಆದಾಗ ಅವನಿಗೆ ಅನ್ಸೋದು ಒಂದೇ, ಓ ಮೊದಲೇ ಹೇಳಿದ್ ನಾಲ್ಕು ಐದು ಕಲ್ಲೆಲ್ಲ ಎತ್ಕೋತ್ ಬಂದಿದ್ರೆ ನಾನು ಇಷ್ಟೊತ್ತಿಗೆ ದುಡಿಯೋದೇ ಬೇಕಿದ್ದಿಲ್ಲ, ಅಷ್ಟು ದುಡ್ಡು ನನ್ನ ಹತ್ರ ಇರ್ತಿತ್ತು ಅಂತ ಹೇಳಿ ಅವನಿಗೆ ಅವಾಗ ರಿಯಲೈಸ್ ಆಗುತ್ತ. ಈ ಕಥೆ ಅರ್ಥ ಏನಂದ್ರೆ, ನಾ ಅವನ್ ಹೋಗ್ತಾ ಇರೋ ಅಚೀವ್ಮೆಂಟ್ ಆ ದಾರಿನೇ ನಮ್ ಜೀವನ. ಈ ನಮ್ ಜೀವನದಲ್ಲಿ ನಮ್ಗೇನಾದ್ರೂ ಒಳ್ಳೊಳ್ಳೆ ಅವಕಾಶಗಳು ಸಿಕ್ಕಾಗ ಅದನ್ನ ಯೂಸ್ ಮಾಡ್ಕೋತಾ ಮುಂದುವರಿಬೇಕು. ಅವಾಗ ನಾವು ದೊಡ್ಡ ಅಚೀವ್ಮೆಂಟ್ ಮಾಡ್ಲಿಕ್ಕೆ ಸಾಧ್ಯ. ಯಾರ್ ಹೇಳಿದ್ದು ನಾನ್ ಕೇಳಲ್ಲ, ನಂದೇ ನಾನ್ ಮಾಡ್ತೀನಿ, ನಂದೇ ನಾನ್ ಹಠ ಸಾಧಿಸ್ತೀನಿ, ಯಾರ್ ಸಲಹೆಗಳನ್ನ ನಾನ್ ತಗೊಳಲ್ಲ ಅಂತ ಮುಂದ್ ಹೋಗ್ತಾ ಇರ್ತಾರ ನೋಡಿ, ಅವಾಗ ಅವಕಾಶಗಳನ್ನ ಚೆಲ್ಕೋತಾ ಏನು ಅಚೀವ್ ಮಾಡೋಕಾಗ್ದೆ ಸೋತ್ ಹೋಗ್ತಾರ. ಸೊ ಇದೇ ಈ ಕರ್ಥ ಈ ಕಥೆ ಅರ್ಥ. ನಿಮ್ಗೂ ಅರ್ಥ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆಗಿರೋ ಸ್ಟೋರಿ ಹೇಳ್ತೀನಿ. Thank you so much. Bye bye.